ಗಜೇಂದ್ರಗಡದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಂದ ಶಾಸಕ ಜಿ ಎಸ್ ಪಾಟೀಲ್ರಿಗೆ ಮನವಿ ಸಲ್ಲಿಕೆ. ಗಜೇಂದ್ರ ಪಟ್ಟಣದ ಬಸ್ ನಿಲ್ದಾಣ, ಕುಷ್ಟಗಿ ರಸ್ತೆ, ರೋಣ ರಸ್ತೆ ಇಲ್ಲಿರುವಂಥ ಬೀದಿ ಬದಿ ವ್ಯಾಪಾರ ಮಾಡ್ತಿದ್ದ ಗೂಡಿಗಳನ್ನು ಪುರಸಭೆ ತೆರವು ಮಾಡಿದ್ದು ವ್ಯಾಪಾರಿಗಳ ಬದುಕು ದುಸ್ತರವಾಗಿದೆ. ಕೂಡಲೇ ಈ ಸಮಸ್ಯೆಯನ್ನು ಪರಿಹರಿಸಬೇಕೆಂದು ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನಾ ಒಕ್ಕೂಟ ಗಜೇಂದ್ರ ತಾಲೂಕು ಘಟಕ ಶಾಖೆಯ ಪದಾಧಿಕಾರಿಗಳು ಮಂಗಳವಾರ ಶಾಸಕ ಜಿ ಎಸ್ ಪಾಟೀಲರಿಗೆ ಮನವಿ ಸಲ್ಲಿಸಿದರು. ಕಳೆದ ಕೆಲ ವರ್ಷಗಳಿಂದ ರಸ್ತೆಯ ಬೀದಿ ಬದಿ ವ್ಯಾಪಾರ ವಹಿವಾಟು ನಡೆಸಿಕೊಂಡು ಬ- ಬದುಕನ್ನು ಕಟ್ಟಿಕೊಂಡು ಹೋಗ್ತೇವೆ. ವ್ಯಾಪಾರ ನಂಬಿ ವಿವಿಧ ಸ್ವಸಹಾಯ ಗುಂಪುಗಳಲ್ಲಿ ಹಾಗೂ ಬಡ್ಡಿ ಸಾಲ ಮಾಡಿ ಹೂವು, ಹಣ್ಣು, ತರಕಾರಿ, ಎಳೆನೀರು ಹಾಗೂ ಎಗ್ರೈಸ್ ಅಂಗಡಿಗಳನ್ನು ನಡೆಸಿಕೊಂಡು ತುತ್ತು ಅನ್ನಕ್ಕೆ ದಾರಿ ಮಾಡಿಕೊಂಡಿದ್ದೇವೆ. ಈಗ ಪುರಸಭೆ ಹಾಗೂ ತಹಸೀಲ್ದಾರ್ ಕಚೇರಿಯಿಂದ ಯಾವುದೇ ನೋಟಿಸ್ ನೀಡದೆ ಅಂಗಡಿಗಳನ್ನು ತೆರವುಗೊಳಿಸಿದೆ ಎಂದು ಶಾಸಕರ ಎದುರು ಸಂಘಟನಾಕಾರರು ಅಳಲು ತೋಡಿಕೊಂಡರು. ಮನವಿ ಸ್ವೀಕರಿಸಿದ ಶಾಸಕ ಜಿ ಎಸ್ ಪಾಟೀಲ್, ಎಲ್ಲಿ ಬೇಕಾದಲ್ಲಿ ಓಡಾಡಬೇಡ್ರಿ, ಓಡಾಡಿದ್ರೆ ಕೆಲಸ ಆಗಲ್ಲ, ಏನಾದರೂ ಮಾಡೋಣ, ಸಮಾಧಾನ ಇರ್ರಿ ಎಂದು ಈಚೆಗೆ ಸಂಸದ ಬಸವರಾಜ ಬೊಮ್ಮಾಯಿಗೆ ಸಮಸ್ಯೆ ಕುರಿತು ಮನವಿ ಸಲ್ಲಿಸಿದ ಬೀದಿ ಬದಿ ವ್ಯಾಪಾರಿಗಳ ಪದಾಧಿಕಾರಿಗಳಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು.
ಇರ್ರಿ. ಸುಳ್ಳು ಅಲ್ಲೇ ಇಲ್ಲಿ ಅಡ್ಡಾಡಿದ್ರೆ ಅಡ್ಯಾಡ್ತೀನಿ ಅಷ್ಟೇ. ಸುಮ್ಮನೆ ಇದ್ರೆ ಮಾಡಿಕೊಡ್ತೀನಿ ನಾನು. ಏನ?
ಮನವಿ ಸಲ್ಲಿಸುವ ವೇಳೆ ಚಂದ್ರಶೇಖರ್ ರಾಠೋಡ್, ರಾಜು ಮಂಡ್ರೆ, ಹುಲ್ಲಪ್ಪ ತಳವಾರ್, ಮಾರುತಿ ಅಜ್ಮೀರ್, ಮಂಜುನಾಥ್ ವಡ್ಡರ್, ರಾಜಸಾಬ್ ಕಟ್ಟಿಮನಿ, ಕವಿತಾ ಹೆಬ್ಬಾಳ್, ಮಂಜುಳಾ ಪಮ್ಮಾರ್ ಸೇರಿದಂತೆ ಇತರರು ಇದ್ದರು.